ಮಂಡ್ಯದ ಆಲಕೆರೆ ಗ್ರಾಮದಲ್ಲಿ ಇಂದು ಬೃಹತ್ ಕೊಂಡೋತ್ಸವಕ್ಕೆ ಕ್ಷಣಗಣನೆ ಆರಂಭವಾಗಿದ್ದು, ರಾಜ್ಯದ ಬೃಹತ್ ಕೊಂಡ ಬಂಡಿ ಉತ್ಸವಕ್ಕೆ ಸಾಕ್ಷಿಯಾಗಲಿದೆ. ಗ್ರಾಮದ ವೀರಭದ್ರಸ್ವಾಮಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಆಯೋಜಿಸುವ ಬೃಹತ್ ಕೊಂಡಬಂಡಿ ಉತ್ಸವ ರಾಜ್ಯದ ಅತಿ ದೊಡ್ಡ ಕೊಂಡೋತ್ಸವದ ದಾಖಲೆ ಹೊಂದಿರುವ ಆಲಕೆರೆ ಕೊಂಡೋತ್ಸವಕ್ಕೆ ಇಂದು ಸಂಜೆ 5:30ಕ್ಕೆ ಆಲಕೆರೆ ಗ್ರಾಮದಲ್ಲಿ ಈ ಬೃಹತ್ ಕೊಂಡಕ್ಕೆ ಅಗ್ನಿಸ್ಪರ್ಶವಾಗಲಿದೆ. 24 ವರ್ಷಗಳಿಗೊಮ್ಮೆ ನಡೆಯುವ ಈ ಉತ್ಸವಕ್ಕೆ ಲಕ್ಷಾಂತರ ಭಕ್ತರು ಸಾಕ್ಷಿಯಾಗಲಿದ್ದಾರೆ. ಆಲಕೆರೆ ಗ್ರಾಮದಲ್ಲಿ 2001ರಲ್ಲಿ ಕೊನೆಯದಾಗಿ ಕೊಂಡೋತ್ಸವ ನಡೆದಿತ್ತು. 2020ರಲ್ಲಿ ನಡೆಯಬೇಕಿದ್ದ ಉತ್ಸವ ಕೊರೋನಾ ಕಾರಣದಿಂದ ಮುಂದೂಡಲಾಗಿತ್ತು. ಇದೀಗ ಗ್ರಾಮಸ್ಥರು 4 ದಿನಗಳ ಅದ್ದೂರಿಯಾಗಿ ನಡೆಸಲು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಗ್ರಾಮದಲ್ಲಿ 72 ಅಡಿ ಉದ್ದ, 25 ಅಡಿ ಎತ್ತರ, 12 ಅಗಲಕ್ಕೆ ಮರದ ಸೌದೆಗಳನ್ನು ಜೋಡಿಸಿ ಕೊಂಡಕ್ಕೆ ಸಿದ್ಧತೆ ಮಾಡಿದ್ದಾರೆ. ನಾಳೆ ಮುಂಜಾನೆ ದೇವರ ಗುಡ್ಡರು ಈ ಬೃಹತ್ ಕೊಂಡ ಹಾಯಲಿದ್ದಾರೆ. ಕೇಂದ್ರ ಸರ್ಕಾರ ಪಾಕಿಸ್ತಾನಿ ಪ್ರಜೆಗಳನ್ನು ದೇಶದಿಂದ ಹೊರಹೋಗಲು ದೇಶದ ರಾಜ್ಯ ಸರ್ಕಾರಗಳು ಗಡಿಪಾರು ಮಾಡುವಂತೆ ಆದೇಶಿಸಿದ್ದು, ರಾಜ್ಯದ ಕಾಂಗ್ರೆಸ್ ಸರ್ಕಾರವು ರಾಜ್ಯದಲ್ಲಿ ಪಾಕಿಸ್ತಾನಿ ಪ್ರಜೆಗಳನ್ನು ಪತ್ತೆ ಹಚ್ಚಿ ಪಾಕಿಸ್ತಾನಕ್ಕೆ ಮರಳಲು ಕ್ರಮ ವಹಿಸಬೇಕು ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಇಂದ್ರೇಶ್ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೇಶ ತಲೆ ತಗ್ಗಿಸುವ ರೀತಿ ಪಹಲ್ಗಾಮ್ ಹತ್ಯಾಕಾಂಡ ನಡೆದ ಹಿನ್ನೆಲೆ ಪಾಕಿಸ್ತಾನಿ ಪ್ರಜೆಗಳ ವೀಸಾ ರದ್ದು ಮಾಡಿದೆ ಎಂದರು. ದೇಶದ ಬಿಜೆಪಿ ಸರ್ಕಾರ ಇರುವ ಎಲ್ಲ ರಾಜ್ಯಗಳಲ್ಲಿ ಪಾಕಿಸ್ತಾನಿ ಪ್ರಜೆಗಳನ್ನು ದೇಶದಿಂದ ಹಿಂದಿರುಗಿಸಲು ಕ್ರಮವಹಿಸಿದ್ದು, ರಾಜ್ಯದಲ್ಲಿ ಮಾತ್ರ ಸದರಿ ಕೆಲಸ ಆಗುತ್ತಿಲ್ಲ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಕಾನೂನು ಸುವ್ಯವಸ್ಥೆ ಹಾಳಾಗಿದ್ದು, ವೋಟ್ ಬ್ಯಾಂಕ್ಗಾಗಿ ಅಲ್ಪಸಂಖ್ಯಾತರ ಓಲೈಕೆಯಿಂದಾಗಿ ಅವರ ಮೇಲಿನ ಪ್ರಕರಣಗಳ ಖುಲಾಸೆ ಮಾಡಿ ಬಿಡುಗಡೆ ಮಾಡಿದ್ದರಿಂದಾಗಿ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ ಎಂದು ಆರೋಪಿಸಿದರು. ಅಂತೆಯೇ ದೇಶದಿಂದ ಪಾಕಿಸ್ತಾನಿ ಪ್ರಜೆಗಳನ್ನು ಹಿಂದಿರುಗಿಸುವಂತೆ ಕ್ರಮ ವಹಿಸಲು ನಾಳೆ ಬುಧವಾರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸುವುದರ ಜೊತೆಗೆ ಸಿದ್ದರಾಮಯ್ಯ ಅವರನ್ನು ಆಗ್ರಹಿಸಲಾಗುವುದು ಎಂದು ತಿಳಿಸಿದರು.
ಕೇಂದ್ರ ಸರ್ಕಾರ ಕಳೆದ ವಾರ ಯಾರ್ಯಾರು ಭಾರತ ದೇಶದೊಳಗಡೆ ಪಾಕಿಸ್ತಾನಿ ಪ್ರಜೆಗಳಿದಾರೋ ಅಷ್ಟು ಪಾಕಿಸ್ತಾನಿ ಪ್ರಜೆಗಳನ್ನ ನಮ್ಮ ದೇಶ ಬಿಟ್ಟು ಅವರ ದೇಶಕ್ಕೆ ಗಡಿಪಾರು ಮಾಡುವಂತೆ ಏನು ಆದೇಶ ಮಾಡಿದರು, ಆ ವಿಷಯವಾಗಿ ಇವತ್ತು ಮಾತನಾಡೋದಕ್ಕೋಸ್ಕರ ನಾನು ನಿಮ್ಮ ಮುಂದೆ ಕುಳಿತಿದ್ದೇನೆ. ಬಂಧುಗಳೇ, ಏನು ಇಡೀ ದೇಶವೇ ತಲೆ ತಗ್ಗಿಸುವಂಥ ರೀತಿಯಲ್ಲಿ ನಡೆದಂಥ ಒಂದು ಪಹಲ್ಗಾಮ್ ಏನು ಒಂದು ಹತ್ಯಾಕಾಂಡ ಹಗರಣ ಇದೆಯೋ, ಆ ಹಗರಣದ ಮುಂದುವರೆದ ಭಾಗವಾಗಿ ನಮ್ಮ ಕೇಂದ್ರ ಸರ್ಕಾರ ಎಲ್ಲ ಪಾಕಿಸ್ತಾನಿ ಪ್ರಜೆಗಳನ್ನ ವೀಸಾವನ್ನು ರದ್ದು ಮಾಡಿ ಅವರೆಲ್ಲರನ್ನೂ ಕೂಡ ಅವ್ರ ದೇಶಕ್ಕೆ ಕಳಿಸ್ಬೇಕು ಅಂತೇಳಿ ಒಂದು ಆದೇಶವನ್ನು ಹೊರಡಿಸಿತ್ತು. ಆದರೆ ಎಲ್ಲಿ ನಮ್ಮ BJP ಸರ್ಕಾರ ಇದೆಯೋ ಅಲ್ಲೆಲ್ಲವೂ ಕೂಡ ಇಡೀ ದೇಶಾದ್ಯಂತ ಅತ್ಯಂತ ತ್ವರಿತಗತಿನಲ್ಲಿ ಆದೇಶ ಬಂದ ಮರುದಿನವೇ ಎಲ್ಲ ಪಾಕಿಸ್ತಾನಿ ಪ್ರಜೆಗಳನ್ನ ಅವರವ್ರ ದೇಶಕ್ಕೆ ಕಳಿಸೋಂಥದ್ದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈವರೆಗೂ ಕೂಡ ಯಾರೊಬ್ಬರು ಹೊರಗಡೆ ಹೋಗಿರೋಂಥದ್ದು ಅಥವಾ ಅವ್ರನ್ನ ಗುರುತಿಸಿ ಅವ್ರನ್ನ ಕಳಿಸೋಂಥ ಪ್ರಯತ್ನ ನಮ್ಮ ರಾಜ್ಯ ಸರ್ಕಾರದ ವತಿಯಿಂದ ಆಗ್ತಾ ಇಲ್ಲ. ಆ ದೃಷ್ಟಿನಲ್ಲಿ ಏನು ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ತಮಗೂ ಗೊತ್ತು, ಒಂಥರ ಇಡೀ ರಾಜ್ಯಾದ್ಯಂತ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರೋದು, ಭ್ರಷ್ಟಾಚಾರ ತಾಂಡವಾಡ್ತಿರೋದು, ಅದ್ರ ಜೊತೆಗೆ ಇವರು ಒಂದು ಅಲ್ಪಸಂಖ್ಯಾತರ ಪರವಾಗಿ ಅವರು ಓಲೈಕೆ ಮಾಡೋದಕ್ಕೋಸ್ಕರ ಕಳೆದ ಸರ್ಕಾರದಲ್ಲೂ ಅವರು ಕೇಸ್ಗಳನ್ನ ಹಿಂಪಡೆದಂಥ ರೀತಿ ಇರ್ಬೋದು. ಯಾರ್ಯಾರು ಅಪರಾಧಿಗಳು ಜೈಲಿನಲ್ಲಿರ್ಬೇಕಿತ್ತು ಅವರೆಲ್ಲರನ್ನೂ ಕೂಡ ಇವತ್ತು ಬೀದಿನಲ್ಲಿ ಬಿಟ್ಟು ಈ ಒಂದು ಕೃತ್ಯಗಳಾಗೋದಕ್ಕೆ ಪ್ರಮುಖ ಕಾರಣ ಅಂತ ಹೇಳಿದ್ರೆ ಇವತ್ತು ಕಾನೂನು ಸುವ್ಯವಸ್ಥೆ ಮೇಲಾಗಲಿ ಅಥವಾ ಒಂದು ಭಯನೇ ಇಲ್ಲದೆ ಇರೋಂಥ ರೀತಿಯಲ್ಲಿ ಇವತ್ತು ಕೆಲವು ಕಾರ್ಯಕರ್ತರುಗಳು ನಡ್ಕೊತಾ ಇದ್ದಾರೆ. ಆ ದೃಷ್ಟಿನಲ್ಲಿ ಇವತ್ತು ನಾವು ನಾಳೆ ಬೆಳಿಗ್ಗೆ 11 ಗಂಟೆಗೆ ಮಾನ್ಯ ಜಿಲ್ಲಾಧಿಕಾರಿಯವ್ರಿಗೆ ಮನವಿ ಪತ್ರವನ್ನು ಸಲ್ಲಿಸಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಯಾರಾದರೂ ಆ ಥರ ಪಾಕಿಸ್ತಾನಿ ಪ್ರಜೆಗಳಿದ್ದರೆ ಅವರೆಲ್ಲರನ್ನೂ ಕೂಡ ಅತ್ಯಂತ ಶೀಘ್ರದಲ್ಲಿ ಅವ್ರ ದೇಶಕ್ಕೆ ಕಳಿಸುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ನಮ್ಮೆಲ್ಲ BJP ಕಾರ್ಯಕರ್ತರು ನಾಳೆ ಮನವಿಯನ್ನು ಕೊಡ್ತಾ ಇದ್ದೇವೆ. ಅದ್ರ ಜೊತೆಗೆ ರಾಜ್ಯ ಸರ್ಕಾರ ಇಡೀ ರಾಜ್ಯಾದ್ಯಂತ ಎಲ್ಲೆಲ್ಲಿದ್ದಾರೆ ಅವರೆಲ್ಲರನ್ನೂ ಹುಡುಕಿ ಅವ್ರ ದೇಶಕ್ಕೆ ವಾಪಸ್ ಕಳಿಸ್ಬೇಕು. ಈ ದೇಶವನ್ನು ಸುಭದ್ರವಾಗಿ ಸುರಕ್ಷತೆಯಾಗಿ ಇಟ್ಕೊಳ್ಳೋಂಥ ಕೆಲಸವನ್ನು ನಾವುಗಳು, ನೀವುಗಳು ಎಲ್ಲರೂ ಕೂಡ ಮಾಡಬೇಕು. ಇಲ್ಲಾಂದರೆ ಮುಂದಿನ ಪೀಳಿಗೆಗೆ ಇದೇ ಮಾರ್ಕ ಆಗುವಂಥ ರೀತಿಯಲ್ಲಿ.
ಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಿವೇಕ್, ಜಿಲ್ಲಾ ವಕ್ತಾರ ಸಿಟಿ ಮಂಜುನಾಥ್, ಮಾಧ್ಯಮ ವಕ್ತಾರ ನಾಗಾನಂದ್, ಚಂದ್ರು ಇದ್ದರು. ಮೊದಲು ಸಮಾನತೆ ತಂದದ್ದು ಅಂಬೇಡ್ಕರ್ರಲ್ಲ, ಶಂಕರಾಚಾರ್ಯರೆಂದು ಹೇಳುವಂತಾಗಬೇಕು ಎಂದು ಹೈಕೋರ್ಟ್ ನ್ಯಾಯಮೂರ್ತಿ ಎನ್ ಕುಮಾರ್ ಹೇಳಿಕೆ ಖಂಡನೀಯ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷ ವೆಂಕಟಗಿರಿಯಯ್ಯ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶಂಕರಾಚಾರ್ಯರ ಜಯಂತಿಯಂದು ಸಮಾನತೆಯ ಸಾರ ಸಾರಿದ ಬುದ್ಧ ಆತನ ಧಮ್ಮ ಪ್ರತಿಪಾದಿಸಿದ ನೈಜ ಇತಿಹಾಸ ತಿರುಚುವ ಕಾರಣಕ್ಕೆ ಈ ರೀತಿಯ ಹೇಳಿಕೆ ನೀಡಿರುವುದು ಖಂಡನಾರ್ಹ ಎಂದರು. ಈ ರೀತಿಯ ಹೇಳಿಕೆಯಿಂದಾಗಿ ಅಂಬೇಡ್ಕರ್ ಇತಿಹಾಸಕ್ಕೆ ಚ್ಯುತಿ, ಅನುಯಾಯಿಗಳಿಗೆ ಅವಮಾನ ಮಾಡಿದ್ದಾರೆ. ಚರಿತ್ರೆ ತಿರುಚಲು ವಿನಾಕಾರಣ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಹೆಸರೆಳೆದು ತಿಂದು ರಾಷ್ಟ್ರದ್ರೋಹದ ಕೃತ್ಯವೆಸಗುವ ಕೆಲಸ ಹೈಕೋರ್ಟ್ ನ್ಯಾಯಮೂರ್ತಿಯಿಂದಾಗುತ್ತಿರುವುದು ಸಾಮಾಜಿಕ ದೌರ್ಜನ್ಯವಾಗಿದೆ ಎಂದು ಹೇಳಿದರು. ಮೇ 8ರಂದು ಜಿಲ್ಲೆಗೆ ಆಗಮಿಸಲಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಕಪ್ಪುಪಟ್ಟಿ ಪ್ರದರ್ಶಿಸಲಾಗುವುದು ಎಂದು ಇದೇ ವೇಳೆ ತಿಳಿಸಿದರು.
ನ್ಯಾಯಮೂರ್ತಿ ಎನ್ ಕುಮಾರ್ ಅವರು, ನಿವೃತ್ತ ನ್ಯಾಯಮೂರ್ತಿಗಳು ಎನ್ ಕುಮಾರ್ ಅವರು ಇತಿಹಾಸವನ್ನು ತಿರುತ್ತಕ್ಕಂಥ ಕುಕೃತ್ಯವನ್ನು ಮಾಡಿದ್ದಾರೆ. ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅವಹೇಳನವಾಗಿ ಮಾತಾಡಿದ್ದಾರೆ. ಅವ್ರು ಏನು ಹೇಳ್ತಾರೆ, ಭಾರತದಲ್ಲಿ ಸಮಾನತೆಯನ್ನು ಅಂಬೇಡ್ಕರ್ ಬೋಧಿಸಲಿಲ್ಲ, ಶಂಕರಾಚಾರ್ಯ ಬೋಧಿಸಿದರು. ಅಂಬೇಡ್ಕರ್ ಅನುಯಾಯಿಗಳು ಅಂಬೇಡ್ಕರ್ ಸಮಾನತೆ ತಂದ ಸಮಾನತೆ ತಂದ ಅಂತ ಆದ ಬೀದಿಲಿ ಇರೋರೆಲ್ಲ ಅದನ್ನೇ ಹೇಳ್ತಾರೆ ಅಂತೇಳಿ ಅತ್ಯಂತ ವ್ಯಂಗ್ಯವಾಗಿ ಮಾತಾಡಿ, ಒಂದು ಕಡೆ ಅಂಬೇಡ್ಕರ್ ಅವರ ಇತಿಹಾಸಕ್ಕೆ ಚ್ಯುತಿ ತರ್ತಕ್ಕಂಥ, ಮತ್ತೊಂದು ಕಡೆ ಅಂಬೇಡ್ಕರ್ ಅನುಯಾಯಿಗಳಿಗೆ ಅವಮಾನ ಮಾಡ್ತಕ್ಕಂಥ, ಆದ್ಬೀದಿಯಲ್ಲಿರೋರು ನಾನು ಅಂತಕ್ಕಂಥ ಒಂದು ಮಾತನ್ನು ಆಡೋದ್ರ ಮೂಲಕ ಓಲಿ ಸತ್ಯನಾರು ಹೇಳಿದ್ದಾರಾ ಅಂತ ನೋಡೋಣ ಅಂದರೆ ಖಂಡಿತ ಸತ್ಯನೂ ಹೇಳಿಲ್ಲ. ಬಹುಶಃ ಈ ದೇಶದಲ್ಲಿ ಸಮಾನತೆಯನ್ನು ಬೋಧಿಸಿದಂಥವರು, ಪ್ರೀತಿಯನ್ನು ಶಾಂತಿಯನ್ನು ಬೋಧಿಸಿದವರು ಭಗವಾನ್ ಬುದ್ಧ. ಬುದ್ಧರ ಧಮ್ಮವನ್ನೇ ಈ ದೇಶದಿಂದ ಚಿತಾವಣೆ ಮಾಡಿ ತೆಗಿಬೇಕು ಅಂತಕ್ಕಂಥ ಸತಪ್ರಯತ್ನ ಮಾಡಿದಂಥ ಶಂಕರಾಚಾರ್ಯರ ಬಗ್ಗೆ ಶಂಕರಾಚಾರ್ಯರು ಈ ದೇಶದಲ್ಲಿ ಸಮಾನತೆ ಬೋಧಿಸಿದ್ರು ಅಂತ ಹೇಳ್ತಕ್ಕಂಥ ಒಂದು ಇತಿಹಾಸವನ್ನು ತಿರುತ್ತಕ್ಕಂಥ ಒಂದು ಅಕೃತ್ಯವನ್ನು ಸನ್ಮಾನ್ಯ ನಿವೃತ್ತ ಹೈಕೋರ್ಟ್ ನ್ಯಾಯಮೂರ್ತಿಗಳಾದಂಥ ಎನ್ ಕುಮಾರ್ ಅವರು ಮಾಡಿದ್ದಾರೆ. ಈ ಇತಿಹಾಸ ತಿರುಚುವಂಥ ಮತ್ತು ರಾಷ್ಟ್ರ ನಾಯಕರಿಗೆ ಅಪಮಾನ ಮಾಡ್ತಕ್ಕಂಥ, ಅಗೌರವವಾಗಿ ಮಾತನಾಡ್ತಕ್ಕಂಥ ಒಂದು ಏನು ಮನಸ್ಥಿತಿ ಇದೆ, ಇದು ಮನುವಾದಿ ಮನಸ್ಥಿತಿಯ ಒಂದು ಕೃಪಾ ಕಟಾಕ್ಷ. ಇವರು ನಿರಂತರವಾಗಿ ಈ ಸಮಾನತಾವಾದಿಗಳ ಮೇಲೆ ವೈದಿಕ ವ್ಯವಸ್ಥೆಯ ಒಂದು ಪಾರಪತ್ಯವನ್ನು ಮೆರೆಯಲಿಕ್ಕೋಸ್ಕರ ಈ ನಾಯಕರನ್ನು ಅವಹೇಳನ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ವಾಸ್ತವವಾಗಿ ನಾವು ಹೇಳೋದಾದರೆ, ಭಗವಾನ್ ಬುದ್ಧ ಈ ನೆಲದಲ್ಲಿ ಏನು ಬುಡಕಟ್ಟು ಸಮಾಜ ಇದ್ದಾವೆ, ಈ ಸಿಂಧೂ ಕಣಿವೆ ನಾಗರಿಕರೇನಿದ್ದಾರೆ, ಈ ಬುಡಕಟ್ಟು ಮೂಲ ನಿವಾಸಿ ಭಾರತೀಯ ಸಮುದಾಯ ಏನಿದೆ, ಇದು ಅತ್ಯಂತ ಸಮತೆ, ನ್ಯಾಯ, ಪ್ರೀತಿ, ಅದಕ್ಕೂ ಮೀರಿ ಅವ್ವ ಸಂಸ್ಕೃತಿ ಪರಂಪರೆಯಲ್ಲಿ ಬಂದವರು. ವೈದಿಕ ಪರಂಪರೆಯಿಂದ ಬಂದಂಥ ಈ ಬ್ರಾಹ್ಮಣವಾದಿ ಮನಸ್ಥಿತಿಯನ್ನಿರ್ತಕ್ಕಂಥ ಈ ಬುಡಕಟ್ಟು ಸಮುದಾಯವನ್ನು ಸಾಂಸ್ಕೃತಿಕ ದಾಳಿಯನ್ನು, ರಾಜಕೀಯ ದಾಳಿಯನ್ನು ಮಾಡೋದ್ರ ಮೂಲಕ ಈ ನೆಲದಲ್ಲಿ ಅಸಮಾನತೆಯನ್ನು ಸೃಷ್ಟಿ ಮಾಡಿದಂಥ ಇತಿಹಾಸ ಇದೆ ನಮ್ಮ ಕಂಡಂಗೆ. ಕೆ.ಎಸ್. ಭಗವಾನ್ ಅವರು ಹಿಂದೂ ಸಾಮ್ರಾಜ್ಯಶಾಹಿ ಇತಿಹಾಸ ಮತ್ತು ಕೆ.ಎಸ್. ಭಗವಾನ್ ಅವರು ಬರೆದಿರ್ತಕ್ಕಂಥ ಶಂಕರಾಚಾರ್ಯನ ಗೂಂಡಾಗಿರಿ ಮತ್ತು ಪ್ರತಿಗಾಮಿತನ ಪುಸ್ತಕಗಳಲ್ಲಿ ಈ ಎಲ್ಲವೂ ಕೂಡ ದಾಖಲಾಗಿದ್ದಾವೆ. ಈಗಿರುವಂಥ ಈ ಸಂದರ್ಭದಲ್ಲಿ ಅತ್ಯಂತ ಕರುಣ, ಶೀಲ, ಪ್ರಜ್ಞಾ ಆಧಾರ ಸ್ತಂಭಗಳ ಮೇಲೆ ಭಗವಾನ್ ಬುದ್ಧ ಕಟ್ಟಿದಂಥ ಶಾಂತಿ, ಪ್ರೀತಿ, ಸಮಾನತೆಯ ತತ್ವವನ್ನು ಈ ನೆಲದಿಂದ ಕಿತ್ತಾಕಬೇಕು ಅಂತಕ್ಕಂಥ ಶತ ಪ್ರಯತ್ನ, 35 ವರ್ಷ ಶತಪ್ರಯತ್ನ ಮಾಡಿದಂಥ ಶಂಕರಾಚಾರ್ಯರು ಈ ನೆಲದಲ್ಲಿ ಸಮಾನತೆ ಬೋಧಿಸಿದ್ರು ಅಂತ ಹೇಳ್ತಕ್ಕಂಥ ಹಸಿ ಸುಳ್ಳನ್ನು ಈ ಸಮಾಜದಲ್ಲಿ ಬಿತ್ತಲಿಕ್ಕೆ ಹೊರಟಿದ್ದಾರೆ. ಈ ಮೂಲಕ ಹೈಕೋರ್ಟ್ ನ್ಯಾಯಾಧೀಶರಾದಂಥ ಈ ಎನ್ ಕುಮಾರ್ ಅವರು ಭಾರತದ ಇತಿಹಾಸವನ್ನು ತಿರುಚುವ, ತಪ್ಪು ಸಂದೇಶವನ್ನು ಕೊಡುವ ಮತ್ತು ರಾಷ್ಟ್ರನಾಯಕ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡ್ತಕ್ಕಂಥ ಒಂದು ಕೃತ್ಯವನ್ನು ಮಾಡಿರ್ತಕ್ಕಂಥ ಈ ಧೋರಣೆಯನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅತ್ಯಂತ ಉಗ್ರವಾಗಿ ಖಂಡಿಸ್ತದೆ. ಬಹುಶಃ ಇವರು ಈ ಸುಳ್ಳು ಹೇಳಿರೋದ್ರಿಂದ ಸರ್ಕಾರ ಇವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒತ್ತಾಯ ಮಾಡ್ತದೆ.
ಸುದ್ದಿಗೋಷ್ಠಿಯಲ್ಲಿ ಸಮಿತಿಯ ಮೈಸೂರು ವಿಭಾಗೀಯ ಸಂಚಾಲಕ ಕೆಎಂ ಅನಿಲ್ಕುಮಾರ್, ಜಿಲ್ಲಾಧ್ಯಕ್ಷ ಬಿ ಆನಂದ್, ತಾಲೂಕು ಅಧ್ಯಕ್ಷರುಗಳಾದ ಮಹದೇವು, ಕರಿಯಪ್ಪ, ಸುರೇಶ್, ತಿಮ್ಮೇಶ್ ಇದ್ದರು. ಜ್ಞಾನವಾಹಿನಿ ಶಿಕ್ಷಣ ಸಂಸ್ಥೆಯ Mysuru College of Engineering and Management ವತಿಯಿಂದ ಮೇ 9 ಮತ್ತು 10ರಂದು ಕಾಲೇಜಿನಲ್ಲಿ ಮೈಸಿರಿ 2025 ವಾರ್ಷಿಕೋತ್ಸವ ಆಚರಿಸಲಾಗುತ್ತದೆ ಎಂದು ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಎಂಎಸ್ ಪ್ರಭುಸ್ವಾಮಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಲೇಜಿನಲ್ಲಿ ಅಂಕಗಳ ಆಧಾರವಾಗಿಯಲ್ಲದೆ ನೇಮಕವಾಗುವ ಮೊದಲ 100 ವಿದ್ಯಾರ್ಥಿಗಳಿಗೆ 50%ರಷ್ಟು ರಿಯಾಯಿತಿ ನೀಡಲಾಗುತ್ತದೆ ಎಂದರು. ಮೈಸಿರಿ 2025 ವಾರ್ಷಿಕೋತ್ಸವದಲ್ಲಿ ಮೇ 9ರಂದು ಇಂಟರ್ ಕಾಲಿಗೇಟ್ ಅಂತರ ಕಾಲೇಜು ಗ್ರೂಪ್ ಡ್ಯಾನ್ಸ್ ಸ್ಪರ್ಧೆ, ಮೇ 10ರಂದು ಫ್ಯಾಷನ್ ಶೋ ಸ್ಪರ್ಧೆಗಳು ನಡೆಯಲಿವೆ. ಸ್ಪರ್ಧೆಗೆ ₹250 ಪ್ರವೇಶ ಶುಲ್ಕ ನಿಗದಿಪಡಿಸಲಾಗಿದೆ. ಅಂತೆಯೇ ಕನ್ನಡ ಚಲನಚಿತ್ರ ಗಾಯಕರಿಂದ ಸ್ಯಾಂಡಲ್ವುಡ್ ನೈಟ್ಸ್, ಡಿಜೆ ನೈಟ್ಸ್ನಂತಹ ಕಾರ್ಯಕ್ರಮಗಳು ನಡೆಯಲಿವೆ ಎಂದು ಹೇಳಿದರು. ಕಾಲೇಜಿನಲ್ಲಿ ಮಂಡ್ಯ, ಟಿ ನರಸೀಪುರ, ಚಾಮರಾಜನಗರ, HD ಕೋಟೆ, ಪಿರಿಯಾಪಟ್ಟಣ ಸೇರಿದಂತೆ ಮೈಸೂರು ಸುತ್ತಮುತ್ತಲ ಗ್ರಾಮೀಣ ಪ್ರತಿಭೆಗಳು ಕಾಲೇಜಿನಲ್ಲಿ ವಿದ್ಯೆ ಕಲಿಯುತ್ತವೆ. ಅದಕ್ಕಾಗಿ ಅನುಕೂಲಕರ ವಾತಾವರಣ ಸೃಷ್ಟಿಸಿಕೊಡಲಾಗುವುದು ಎಂದು ತಿಳಿಸಿದರು. ಮೇ 31ರಂದು ಎಸ್ಎಸ್ಎಲ್ಸಿಯಿಂದ ಪದವಿವರೆಗಿನ ಎಲ್ಲಾ ವಿದ್ಯಾರ್ಹತೆಯುಳ್ಳವರಿಗೆ ಉದ್ಯೋಗ ಮೇಳವನ್ನು ಆಯೋಜಿಸಲಾಗುವುದು ಎಂದು ಇದೇ ವೇಳೆ ತಿಳಿಸಿದರು.
ನಮ್ಮ ಕಾಲೇಜಿನ ಒಂದು ವಿಶೇಷತೆ ಏನೆಂದರೆ ಉತ್ತಮ ರೀತಿಯ ಮೂಲಸೌಕರ್ಯಗಳಿದೆ ಮತ್ತು ಹಿರಿಯ ಹಾಗೂ ನುರಿತ ಅಧ್ಯಾಪಕ ವೃಂದವರಿದ್ದಾರೆ. ಉತ್ತಮ ಮತ್ತು ಉನ್ನತ ದರ್ಜೆಯ ಫಲಿತಾಂಶಕ್ಕೆ ಇವರೆಲ್ಲ ಕಾರಣರಾಗಿದ್ದಾರೆ. ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಗೆ ಎಲ್ಲರೂ ಶ್ರಮಿಸ್ತಾ ಇದ್ದೇವೆ. ಕ್ಯಾಂಪಸ್ ಪ್ಲೇಸ್ಮೆಂಟ್ಗೆ ಬಂದರೆ, ವಿಷಯಕ್ಕೆ ಬಂದರೆ, ನಮ್ಮಲ್ಲಿ ಉತ್ತಮ ರೀತಿಯಲ್ಲಿ ಕ್ಯಾಂಪಸ್ ಪ್ಲೇಸ್ಮೆಂಟ್ ನಡೀತಾ ಇದೆ. ನಮ್ಮ ವಿದ್ಯಾರ್ಥಿಗಳಿಗೆ ಇನ್ಫೋಸಿಸ್, ಮೈಂಡ್ಟ್ರೀ, ಅಕ್ಸೆಂಚರ್, IBM, Cognizant, Capgemini ಇನ್ನೂ ಹತ್ತಾರು ಪ್ರತಿಷ್ಠಿತ ಕಂಪನಿಗಳಲ್ಲಿ ಕೆಲಸಗಳು ದೊರೀತಾ ಇದೆ. ಒಂದು ವಿಶೇಷತೆ ಎಂದರೆ, ಕಳೆದ ಬಾರಿ VTU ಘಟಿಕೋತ್ಸವದಲ್ಲಿ ನಮ್ಮ ಸಿವಿಲ್ ಇಂಜಿನಿಯರಿಂಗ್ ವಿದ್ಯಾರ್ಥಿನಿ ಕುಮಾರಿ ರೇಷ್ಮಾ ರಾಜರವರು ಚಿನ್ನದ ಪದಕವನ್ನು ತೆಗೆದುಕೊಂಡಿರ್ತಾರೆ. ನಮಗೆಲ್ಲ ಇದು ಬಹಳ ಹೆಮ್ಮೆಯ ವಿಷಯ. ನಮ್ಮ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ವಿಷಯಗಳ ಜೊತೆಗೆ ಕ್ರೀಡೆ, ಕಲೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಸಲು ಹಾಗೂ ಭಾಗವಹಿಸಲು ನಮ್ಮಿಂದ ಬಹಳ ಪ್ರೋತ್ಸಾಹ ಇದೆ. ಈ ನಿಟ್ಟಿನಲ್ಲಿ ನಾವು ಮೈಸಿರಿ ಆ್ಯನ್ಯುವಲ್ ಫೆಸ್ಟನ್ನು ಒಂದು ದೊಡ್ಡ ರೀತಿಯಲ್ಲಿ ಬಹಳ ಅದ್ಧೂರಿಯಾಗಿ ನಡೆಸ್ತಾ ಇದ್ದೇವೆ. ಈ ಬಗ್ಗೆ ನಮ್ಮ ಅಧ್ಯಾಪಕರಾದ ಜಸ್ವಂತರವರು ಮಾತಾಡ್ತಾರೆ. ಪ್ರವೇಶಾತಿ ಅಡ್ಮಿಷನ್ಸ್ಗೆ ಬಂದಾಗ ನಮ್ಮ ಕಾಲೇಜಿನಲ್ಲಿ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ದಾರೆ. ಕಾರಣ, ನಮ್ಮ ಟ್ರಸ್ಟಿಗಳೇನಿದ್ದಾರೆ ಅವರೆಲ್ಲ ಹಳ್ಳಿ ಬ್ಯಾಕ್ಗ್ರೌಂಡಿಂದ ಬಂದಿದ್ದಾರೆ, ಫಾರ್ಮರ್ಸ್ ಬ್ಯಾಕ್ಗ್ರೌಂಡ್ ಎಲ್ಲರೂ. ಆ ದಿಸೆಯಲ್ಲಿ ನೋಡೋದಾದರೆ ಮೊದಲ 100 ಮ್ಯಾನೇಜ್ಮೆಂಟ್ ಸೀಟ್ಗಳನ್ನು 50% ರಿಯಾಯಿತಿ ದರದಲ್ಲಿ ಕೊಡ್ತಾಯಿದ್ದೀವಿ. ಇಲ್ಲೇ ನನ್ನ ವಿದ್ಯಾರ್ಥಿ ಮಿತ್ರರಿದ್ದಾರೆ, ಅವ್ರಿಗೂ ಚೆನ್ನಾಗಿ ಗೊತ್ತು.
ಗೋಷ್ಠಿಯಲ್ಲಿ ಪ್ರಾಧ್ಯಾಪಕ ಜಶ್ವಂತ್, ಮಾದೇಶ್, ವಿದ್ಯಾರ್ಥಿಗಳಾದ ಆಶಿತ್, ದಯಾನಿಧಿ ಇದ್ದರು.